ಅಕೌಂಟ್ ಇದೆಯಾ? ಓಪನ್ ಮಾಡಿದ್ದೀರಾ?
ಇದೆ ಇದೆ ಸರ್.
ಆ ಅಕೌಂಟಿಗೆ ಆಟೋಮೆಟಿಕ್ಲಿ ದುಡ್ಡು ಬಂದುಬಿಡ್ತದಮ್ಮ. ಈಗ ಇನ್ನೊಂದು ಹತ್ತು ಲಕ್ಷ ರೂಪಾಯಿ ನಾನು ಗೋಯಪ್ಪ ಸರ್ ಕಡೆಯಿಂದ ಐದೈದು ಲಕ್ಷ ಹಾಕಿ ನಾವು ಇಬ್ಬರು ವೈಯಕ್ತಿಕಾಗಿ, ಏನಕ್ಕೆ ಕಾರ್ತಿಕ್ ಅವರು ಪಾಪ ರೈತರಿಗೋಸ್ಕರ ಹೋರಾಟ ಮಾಡಿದ್ದಕ್ಕೆ, ನಮ್ಮ ಜೊತೆ ಇದ್ದಿದ್ದ ಕಾರಣಕ್ಕೆ, ಬಡವ್ರ ಜೊತೆ ಇದ್ದಿದ್ದ ಕಾರಣಕ್ಕೆ, ಆ ಮಗಳ ಹೆಸರಲ್ಲಿ ನಮ್ಮದು ಒಂದೇ ಬೇಡಿಕೆ, ಆ ಹತ್ತು ಲಕ್ಷನ ನೀವು ಐದು ಲಕ್ಷ ಏನಾದ್ರು ಮಾಡ್ಕೊಳ್ಳಿ, ಈ ಹತ್ತು ಲಕ್ಷನ ನೀವು ಈ ಮಗಳ ಹೆಸರಲ್ಲಿ ಡಿಪಾ ಈಗ ಹದಿಮೂರು ವರ್ಷ ಅವಳಿಗೆ, ಇನ್ನು ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಕ್ಕೆ ಮಾಡಿದ್ ನಾವು.
ಹ್ಞೂ ಸರ್, ಅವ್ನು ಊಟ ಬರ್ತೀನಿ ಒಂದು. ಅಣ್ಣ ಅಣ್ಣ ಮೊಬೈಲು भाईजान थोड़ा फुट पीछे
ನಾವು ಹನ್ನೆರಡು ಹನ್ನೆರಡು ವರ್ಷ ಆದಮೇಲೆ ಏನಾಗ್ತದೆ, ಈ ಹತ್ತು ಲಕ್ಷನ ಇಪ್ಪತ್ತು ಲಕ್ಷ ಆಗಿರ್ತದೆ, ಅವ್ರ ಭವಿಷ್ಯಕ್ಕೆ ಒಳ್ಳೇದಾಗ್ತದೆ ನಮ್ಮ ಅಭಿಪ್ರಾಯ.
मजाक बड़ा।
ಫಿಕ್ಸೆಡ್ ಡಿಪಾಸಿಟ್ ಮಾಡಿ ಇಟ್ಬಿಡಿ ಆ ಮಗಳ ಹೆಸರಲ್ಲಿ, ಏನಕ್ಕೆ ಒಬ್ಬಳೇ ಮಗಳು ಇಡೋದು, ಆ ಫಿಕ್ಸೆಡ್ ಡಿಪಾಸಿಟ್ ಮಾಡಿ ಇಟ್ಬಿಡಿ ಅಂತ ನಮ್ಮ ಅಭಿಪ್ರಾಯ.
ಅವ್ಳ ಎಜುಕೇಶನ್ ಒಂದೇ ಅವ್ರಿಗೆ ಭಾಳ ಆಸೆ ಇತ್ತು ಸರ್, ಒಳ್ಳೆ ಎಜುಕೇಶನ್ ಒಂದೇ ಕೊಡಬೇಕು ಅನ್ನೋದು.
ಅವ್ಳಿಗೆ ಏನಿದ್ರು ಎಜುಕೇಷನ್ ಪರ್ಪಸ್ಗೆ ನಾನು ಏನಾರು ಹೇಳಿ ನಾನು ಗೋಯಪ್ಪ ಸರ್ ಸಹಾಯ ಮಾಡ್ತೀನಿ.
ಅಣ್ಣ ಅಣ್ಣ ಮೊಬೈಲು
ಅವಳು ಓದೋವರೆಗೂ ಓದಿಸ್ತೀವಿ ನಾವು. ಅವ್ರು ಏನಾರು ಹೇಳಿ ನಮ್ಗೆ ಬಂದು ಹೇಳಪ್ಪ ನೀವು, ಅವಳ ಎಜುಕೇಷನ್ಗೆ ಫೀಸ್ಗೂ ಮತ್ತೊಂದು ಏನಾದರೂ ಎಲ್ಲ ರೈತರ ಮುಖಂಡರೆಲ್ಲ ನೋಡಪ್ಪ ನಮ್ಮ ಜವಾಬ್ದಾರಿಯಪ್ಪ ಇದು, ನಂದು ಗೋಯಪ್ಪ ಸರ್ ಜವಾಬ್ದಾರಿ. ಅವಳ ಎಜುಕೇಷನ್ಗೆ ಏನು ಬೇಕು ನಾನು ಗೋಯಪ್ಪ ಸರ್ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಕೊಟ್ಟು ಮಾಡ್ತೀವಿ. ಏನಪ್ಪ ಇಬ್ಬರು ಸೇರಿ ಈ ಮಗಳದ್ದು ಎಜುಕೇಷನ್ದು ನಾವು ನೋಡ್ಕೊಳ್ತೀವಿ.
ಎಲ್ಲ ಅಣ್ಣ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಅಣ್ಣ ಅಣ್ಣ ಡೌನ್ ಮಾಡು ಡೌನ್ ಮಾಡು ಡೌನ್ ಮಾಡು ಮೊಬೈಲು.
ಆಮೇಲೆ ಸ್ವಂತ ಮನೆ ಇಲ್ಲ ಬಾಡಿಗೆ ಮನೆ ಅಂತಲೂ ಗೊತ್ತಾಯಿತು. ನಾನು ನೋಡ್ತೀನಿ, ನಾನು ಹೌಸಿಂಗಲ್ಲಿ ಏನಾದ್ರು ಮಾಡಿ ಒಂದು ಸೈಡ್ ವ್ಯವಸ್ಥೆ ನೋಡಿ ಮಾಡಿಕೊಡ್ತೀನಿ ನಾನು. ಹಾಂ, ಇವಾಗ ಎಲ್ಲ ಒಂದು ಕಡೆ ನಮ್ಮ ನೋಡ್ತೀವಿ, ಹೊಸಪೇಟೆ ಜಿಲ್ಲೆ ಮಾಡ್ಕೊಡ್ತೀನಿ.
ಸಿದ್ದು
ಹಾಂ ಖಂಡಿತ ಮಾಡಿ ಹೇಳಿದ್ದಾರೆ, ಶಾ ಇವ್ರು ಹೇಳಿದ್ದಾರೆ, ಎಮ್ ಎಲ್ ಎ ಸಾಹೇಬ್ರು ಹೇಳಿದ್ದಾರೆ.
ಸಿದ್ದು ಊಟ ಬರ್ತೀರ? ಚೂರಿಂದ ಊಟ ಬರ್ತೀನಿ.
ಅಲ್ಬಾರ್ದು, ಚೆನ್ನಾಗಿರ್ಬೇಕು, ಹಾಂ ಚೆನ್ನಾಗಿ ಓದ್ಬೇಕು ಮಗಳೇ. ಬಾಮ್ಮ ಬಾಮ್ಮ ತಾಯಿ, ಬಂದು ಬಾ ಗೋಯಪ್ಪ.
ದೂರ ದೂರ ದೂರ.